ಪ್ರಶ್ನೆ ಪತ್ರಿಕೆಯ ಮಾಧ್ಯಮ ಹೇಗಿರುತ್ತೆ ಅಂತ ಇದು ತುಂಬಾ ಜನ ಲಾಸ್ಟ್ ಇಯರ್ ಕೂಡ ಕೇಳಿದ್ರು. ಪ್ರಾಬ್ಲಮ್ ಏನ್ ಮಾಡ್ತದೆ ಅಂದ್ರೆ, ನೋಡಿ, ಈ ಫ್ರೆಶರ್ಸ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ತುಂಬಾ ಜಾಗರೂಕತೆಯಿಂದ ಅಪ್ಲಿಕೇಶನ್ ಹಾಕಿ. ತುಂಬಾ ಜನ ಏನ್ ಮಾಡ್ತಾರೆ, ಈ ಸೈಬರ್ ಸೆಂಟರ್ಸ್ಗೆಲ್ಲ ಅಥವಾ ಈ ಕಂಪ್ಯೂಟರ್ ಸೆಂಟರ್ಸ್ ಅಂತ ಏನಿರ್ತದೆ, ಡಾಕ್ಯುಮೆಂಟ್ಸ್ನ ಅವರಿಗೆ ಹ್ಯಾಂಡ್ ಓವರ್ ಕೊಟ್ಬಿಟ್ಟು ಅವರೆಲ್ಲ ಹೋಗ್ಬಿಡ್ತಾರೆ ಕೆಲಸಕ್ಕೆ. ದಯಮಾಡಿ ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವೇ ಖುದ್ದಾಗಿ ಕೂತ್ಕೊಂಡು ಪ್ರತಿಯೊಂದನ್ನು ನಿಮ್ಮ ಮಾರ್ಕ್ಸನ್ನು ಅವ್ರ ಮುಂದೆಲೆ ನೋಡ್ ಮಾರ್ಕ್ಸ್ ಕಾರ್ಡ್ ನೋಡ್ಕೊಂಡು ಹೇಳಿ ಎಲ್ಲವನ್ನ ಅಪ್ಲೋಡ್ ಮಾಡಾದ್ಮೇಲೆ ಸಬ್ಮಿಟ್ ಕೊಡ್ಲಿಕ್ಕಿಂತ ಮುಂಚೆ ಒಂದ್ಸಲ ಎಲ್ಲವನ್ನ ಕ್ರಾಸ್ ಚೆಕ್ ಮಾಡಿ. ನಮ್ಮ ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಷನ್ನು, ಟೈಪ್ ಮಾಡಿರ್ತಕ್ಕಂಥ ವಿವರಗಳು ಎಲ್ಲವೂ ಸರಿದೆಯಾ ಅಂತ ನೋಡ್ಕೊಳ್ಳಿ. ಲಾಗಿನ್ ಡೀಟೇಲ್ಸ್ ಆಗಿರ್ಬೋದು, ನಿಮ್ಮ ಸೆಲ್ ನಂಬರ್ ಆಗಿರ್ಬೋದು, ನೀವೆಲ್ಲ ದಯಮಾಡಿ ಚೆಕ್ ಮಾಡಿಕೊಂಡು ಫೈನಲ್ ಆಗಿ ಸಬ್ಮಿಟ್ ಕೊಡಿ. ಏನಾದರೂ ಪ್ರಾಬ್ಲಮ್ ಮಾಡ್ಕೊಂಡು ಸಬ್ಮಿಟ್ ಕೊಟ್ಬಿಟ್ಟು ಆಮೇಲೆ ಅಪ್ಲಿಕೇಶನ್ ಪ್ರಿಂಟ್ ಆದಮೇಲೆ ಅದನ್ನು ನೀವು ಓದ್ಕೊ ನೋಡಬೇಕಾದ್ರೆ ಸೊ ಎಲ್ಲೋ ಇದೊಂದು ಕಾಲಮಲ್ಲಿ ತಪ್ಪಾಗ್ಬಿಡಿದೆ ಅಂತ ನೀವು ಆಮೇಲೆ ಸಫರ್ ಆದರೆ ಸೊ ಮತ್ತೊಂದು ಸಲ ಹೊಸದಾಗಿ ರೀ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಇದು ಯಾವಾಗ ಲಾಸ್ಟ್ ಡೇಟ್ಗಿಂತ ಮುಂಚೆ ನಿಮ್ಮ ತಪ್ಪುಗಳು ನಿಮಗೆ ಗೊತ್ತಾದರೆ ಮತ್ತೊಂದು ಅಪ್ಲಿಕೇಶನ್ ಹಾಕ್ಬೋದು. ಈ ಲಾಸ್ಟ್ ಡೇಟ್ ನಂತರದಲ್ಲಿ ಗೊತ್ತಾದರೆ it will be useless. ತುಂಬ ಜನ ಹೇಳ್ತಾರೆ ಎಲಿಜಿಬಲ್ ಎಕ್ಸಾಮ್ ಆದ್ರಿಂದ ಏನಾದರೂ ಇನ್ಫಾರ್ಮೇಷನ್ ತಪ್ಪಿದ್ರು ಏನು ಸಮಸ್ಯೆ ಇಲ್ಲ ಅಂತ. ಅದ್ರ ಬಗ್ಗೆ ನಂಗೆ ನಂಬಿಕೆ ಇಲ್ಲ. ದಯಮಾಡಿ ಹಾಗೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಎಲ್ಲವನ್ನ ನೀಟಾಗಿ ಸರಿಯಾದ ರೀತಿಯಲ್ಲಿ ನಿಮ್ಮ ಅಂಕಪಟ್ಟಿನ ನಿಮ್ಮ ಮುಂದೆ ಇಟ್ಕೊಂಡು ಖುದ್ದಾಗಿ ಎಲ್ಲವನ್ನ ಅಲ್ಲಿ ಯಾರು ಅಪ್ಲೋಡ್ ಮಾಡ್ತಾರೆ, ನೀವೇ ಅಪ್ಲಿಕೇಶನ್ ಹಾಕೊಂಡ್ರೆ ಸರಿಯಾದ ರೀತಿ ಪ್ರತಿಯೊಂದನ್ನು ಅಂಶಗಳನ್ನ ಟೈಪ್ ಮಾಡಿ. ಇಲ್ಲಿ ತುಂಬಾ ಜನ ಪ್ರಶ್ನೆ ಪತ್ರಿಕೆಯ ಮಾಧ್ಯಮಗಳ ಬಗ್ಗೆ ಕೇಳಿದ್ರು, ಸೊ ಹೇಗಿರುತ್ತೆ ಅಂತ. ಸೊ ಒಂದ್ ಹೇಳ್ಬಿಡ್ತೀನಿ, ದಯಮಾಡಿ ನೀವು ಟಿ ಇ ಟಿ ಪರೀಕ್ಷೆಯನ್ನ ಯಾವ ಮಾಧ್ಯಮದಲ್ಲಿ ಬರೀಬೇಕು ಅಂತ ಅನ್ಕೊಂಡಿದ್ರೋ ಅದನ್ನ ಅಪ್ಲಿಕೇಶನ್ ಹಾಕುವಾಗಲೇ ಆ ಮೀಡಿಯಂ ಅನ್ನ ಚೂಸ್ ಮಾಡಿ. ಫಾರ್ ಎಕ್ಸಾಂಪಲ್, ಈಗ ಇಂಗ್ಲಿಷ್ ಮೀಡಿಯಂ ಅಲ್ಲಿ ನಾವು ಒ ಎಂ ಆರ್ ಶೀಟ್ ಅಲ್ಲಿ ಸೇವ್ ಮಾಡ್ತೀವಿ ಅಂದ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಹಾಕ್ಬಿಟ್ಟು ಕನ್ನಡ ಮೀಡಿಯಂ ಅಲ್ಲಿ ಮಾಡ್ಲಿಕ್ಕೆ ಹೋದ್ರೆ ಖಂಡಿತವಾಗ್ಲೂ ಅದು ವ್ಯಾಲಿಡ್ ಆಗಲ್ಲ, ಆಯ್ತಾ? ನಿಮ್ಮ ಪೇಪರೇ ವ್ಯಾಲಿಡ್ ಆಗಲ್ಲ, ಪ್ರಾಬ್ಲಮ್ ಆಗ್ಬಿಡುತ್ತೆ ಮುಂದೆ ಅದು. ನೋಡಿ, ಇದನ್ನ ನೋಟಿಫಿಕೇಶನ್ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ. ಪ್ರಶ್ನೆ ಪತ್ರಿಕೆಯ ಮಾಧ್ಯಮ ಭಾಷಾ ವಿಷಯಗಳಾದ ಭಾಷಾ ವಿಷಯಗಳ ಹೊರತಾಗಿ ಯಾವುದು ಭಾಷಾ ವಿಷಯಗಳು ಕನ್ನಡ ಮತ್ತು ಇಂಗ್ಲಿಷ್ ಅಂತ ಏನು ಬರುತ್ತೆ ಅವುಗಳನ್ನು ಬಿಟ್ಟು ಉಳಿದ ಎಲ್ಲಾ ವಿಷಯಗಳ ಪ್ರಶ್ನೆಗಳನ್ನ ನೋಡಿ ಎಷ್ಟು ಭಾಷೆಯಲ್ಲಿ ಅವರು ಕೊಟ್ಟಿರ್ತಾರೆ ನಿಮಗೆ. ಕನ್ನಡ, ಇಂಗ್ಲಿಷ್, ಉರ್ದು, ತಮಿಳು, ತೆಲುಗು, ಹಿಂದಿ ಮತ್ತು ಮರಾಠಿ ಮಾಧ್ಯಮಗಳಲ್ಲಿ ಮುದ್ರಿಸಲಾಗಿರುತ್ತದೆ ಅಂತ ಹೇಳ್ತಾರೆ. ನೋಡಿ, ಇನ್ನೊಂದು ಸ್ಟೇಟ್ಮೆಂಟ್ ಕೊನೆಯಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ, ಆದ್ರೆ ಅಭ್ಯರ್ಥಿಯು ಅರ್ಜಿ ಸಲ್ಲಿಸುವಾಗ ಆಯ್ಕೆ ಮಾಡಿಕೊಂಡ ಮಾಧ್ಯಮದಲ್ಲಿ ಉತ್ತರಿಸಬೇಕು. ನೀವು ಯಾವ ಮಾಧ್ಯಮದಲ್ಲಿ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳನ್ನ ಒ ಎಂ ಆರ್ ಶೀಟಲ್ಲಿ